ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿಂತಾಮಣಿ ಹಸುಗಳು ಮಾರ್ಕೆಟ್ ಕತೆ ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಬರುತ್ತೆ ಇದು. ಚಿಂತಾಮಣಿ ಕೌ ಮಾರ್ಕೆಟ್ ಅಂತ ಹೊಡೆದ್ರೆ ಗೂಗಲಲ್ಲಿ ತೋರಿಸುತ್ತೆ ಮ್ಯಾಪು. ಸೀದಾ ಬಂದು ಹಸುಗಳಾದರೆ ಯಾರು ತಗೊಳ್ಳೋ ತೊಗೋಬೋದು. ಇಲ್ಲಿ ತುಂಬ ಹಸುಗಳು ಎಲ್ಲ ಫಲ ಆಗಿರತಕ್ಕಂಥ ಒಂದು ವಾರ ಹತ್ತು ದಿನ ಹದಿನೈದು ದಿನ ಒಳಗಡೆ ಹಸು ಕರುಗಳು ಹಾಕುವಂಥ ಹಸುಗಳು ಆದರೆ ಒಂದು ಸೈಡ್ ಇದ್ದಾವೆ, ಅಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಇಲ್ಲಿ ಒಂದು ಹಸು ಇದೆ, ಬನ್ನಿ. ಕಲರಲ್ಲೆಲ್ಲ ಚೆನ್ನಾಗಿದೆ, ನೋಡೋಣ ಬನ್ನಿ. ಕೇಳ್ತೀನಿ ರೇಟು ಏನಿದೆ ಅಂತ ಕೇಳಿಬಿಟ್ಟು ನಿಮಗೆ ತೋರ್ಸಂತ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ.
హలో, ఫోన్ చేయనా ನಮಗೆ? నాకు వాట్సాప్లో మెసేజ్ పెట్టినా ఆవులు
ಅಣ್ಣ ನಮಸ್ಕಾರ.
వాట్సాప్లో.
ನಮಸ್ಕಾರ ಅಣ್ಣ, ಯಾವೂರಣ್ಣ? ಹಾಂ, H ಕಳಸಿಂದ ಬಂದಿದ್ದಾರೆ ಅಣ್ಣವರು.
H cross.
ಅಣ್ಣ ಏನು ಹೇಳ್ತಿದ್ದಾರೆ ರೇಟ್ ಇದೆ ಅಣ್ಣ?
ಒಂದು ಮೂವತ್ತೈದು.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ಮೂವತ್ತೈದು ಸಾವಿರ ಆದರೆ ರೇಟ್ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲಿ.
ನಾಲ್ಕಲ್ಲು ಒಂದು ಲಕ್ಷ ಮೂವತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಾ ಫೈನಲ್ ರೇಟು?
ಒಂದು ಒಂದು ಇಪ್ಪತ್ತೈದು.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಷ್ಟಾಗ್ತಾಯಿತ್ತು ಅಣ್ಣ ಹಾಲು? ಎಷ್ಟು ಬರ್ತಾಯಿತ್ತು?
ಬರುತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಬರುತ್ತೆ.
ಇಪ್ಪತ್ತೈದು ಲೀಟ್ರ್ ಒಂದು ದಿನಕ್ಕೆ ಇಪ್ಪತ್ತೈದು ಲೀಟ್ರು ಹಾಲಾದರೆ ಈಗ ಮುಂಚೆ ಬರ್ತಾಯಿತ್ತು ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು. ಹಾಗೆ ಮುಂದೆ ಹೋದ್ ಹೋಗಿ ತುಂಬ ನೋಡ್ತಾ ಹೋಗೋಣ. ನೋಡಿ ತೋರಿಸ್ತೀನಿ ನೋಡಿ, ಎಲ್ಲ ರೈತರ ಹತ್ರ ಬಂದಿದ್ದಾರೆ ಪಾಪ. ಫುಲ್ ಹಸು ಆದರೆ ಫುಲ್ ತೋರಿಸು ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟಾದರೆ ಅಷ್ಟು ಕವರ್ ಮಾಡಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನಮಸ್ಕಾರ. ನೋಡಿ ಅಣ್ಣ, ಏನು ಏನು ಹೇಳ್ತಾ ಇದ್ದೀರಾ ರೇಟು? ಇದೇನು ರೇಟು? ಇದೇನು ರೇಟ್ ಅಣ್ಣ?
డెబ్బై ఐదు, డెబ్బై ఐదు, డెబ్బై డెబ్బై ఐదు.
ಡೆಬ್ಬೈ ಐದು ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಏನು ಏನೇನು ಪಂಡ್ಲಣ್ಣ?
ఈ కాడ పొడి బుద్ధ మలుస్తూ ఉండదు కొత్త కాడ ఆరు పళ్ళు.
ಕಡೆಗಳು ಅಂತ ಕಡೆಗಳು ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು ನೀವು. ಅಣ್ಣ ದೂಡು ಯಾವ ದೂಡು ಯಾವುದಿದೆ? ಯಾವ್ದು ಇದ್ದೆ ದಿಂದೆ ನೋಡಿ ಸ್ನೇಹಿತರೆ, ಕರು ಆದ್ರೆ ಹಾಕಿದ್ದಾರೆ, ಹಾಕ್ಬಿಟ್ಟಿದೆ ಕರು.
ఐదు
ಎಂತ ನನ್ನ ಪಾಲು?
పాలు
ಏಳು ಎಂಟು ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಪ್ಪತ್ತೈದು ಸಾವಿರ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಂತ ಎಂತ ಹೆಚ್ಚಿಸ್ತಾರ? ಫೈನಲ್ ರೇಟ್ ಎಂತ ಹೆಚ್ಚಿಸ್ತಾರೆ ಫೈನಲ್ ರೇಟು?
కొన్ని రేటా?
ಹಾಂ
ఎనభై ఎనభై ఐదు అయితే ఇచ్చేస్తాను.
ಹಾಂ
ఎనభై ఐదు,
ಫೈನಲ್ ರೇಟು
ఎనభై.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಇದು ಕರು ಆದರೆ ಹೆಣ್ಣು ಕರು ಇದೆ, ನೋಡ್ಬೋದು.
దాన్ని అది లెక్కాశ లెక్కాశ.
ನೋಡಿ, ಇನ್ನೊಂದು ಇದೆ ಅದ್ರ ಪಕ್ಕದಲ್ಲಿ. ಅಣ್ಣ, ಏನು ರೇಟ್ చెప్తుంటారు దీన్ని?
ఒకటి ముప్పై.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ಮೂವತ್ತು ಸಾವಿರ ಆದ್ರೆ ಹೇಳ್ತಾ ಇದ್ದಾರೆ. ಏನು ಪಂಡ್ಲಣ್ಣ?
పొల్లో
ಪಂಡ್ಲು ಪಂಡ್ಲು ಏನು ಪಂಡ್ಲು ಏನು ಪಂಡ್ಲು వేసింది?
రెండు పళ్ళు.
ಎರಡಲ್ಲೂ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಫೈನಲ್ ರೇಟ್ ఎంత చేస్తారಣ್ಣ? ಫೈನಲ್ ರೇಟು
ఫైనల్ రేటు ఇరవై ఐదు, లక్ష ఇరవై ఐదు వేలు.
ಒಂದು ಲಕ್ಷ ಇರುವ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ಎರಡಲ್ಲೂ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೂ ಹಲವಾರು ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ನೋಡಿ, ಎಲ್ಲ ಒಂದು ಲಕ್ಷ ಈ ಕಡೆ ಇರುವಂಥ ಹಸುಗಳೆಲ್ಲ ಒಂದು ಲಕ್ಷ ಮೇಲೆ ಇದ್ದಾವೆ ಸ್ನೇಹಿತರೆ. ನೋಡಿ ಅಣ್ಣ, ಅಣ್ಣ ಏನು ಹೇಳ್ತೀರ ಅಣ್ಣ ರೇಟು?
ಅಣ್ಣ ಒಂದು ನಲ್ವತ್ತೈದು ಅಣ್ಣ.
ನೋಡಿ ಸ್ನೇಹಿತರೆ, ನಾಲ್ಕಲ್ಲ ಪಡ್ಡೆ ಒಂದು ಲಕ್ಷ ನಲವತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ.
ನಾಲ್ಕು ನಾಲ್ಕಲ್ಲಿ ಪಡ್ಡೆ.
ನೀವು ನೋಡ್ಬೋದು.
ನಾನು ಎಂಬತ್ತೈದು ಕೇಳ್ಸಂದಪ್ಪ, ಎಂಬತ್ತು ಕೇಳ್ಸನಲ್ಲ.
ನೋಡಿ ಅಣ್ಣ, ಫೈನಲ್ ರೇಟು? ಹ್ಞೂ ಫೈನಲ್ ರೇಟ್ ಎಷ್ಟಾದ್ರೆ ಕೊಡ್ತೀವಿ?
ಫೈನಲ್ ಒಂದು ಇಪ್ಪತ್ತು ಇಪ್ಪತ್ತೈದು ಆದರೆ
ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಇಪ್ಪತ್ತೈದು ಸಾವಿರ ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡ್ಬೋದು, ಕೆಚ್ಚಲು ಕೆಚ್ಚಲು ನೋಡ್ಬೋದು. ಇಲ್ಲಿಂದ ತೋರಿಸಿ ನೋಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ, ಆ ಕಡೆ ಜಾಗ ಸ್ವಲ್ಪ ಜಾಗದ ಅಭಾವ ಇದೆ. ಅಣ್ಣ, ಇದೆಷ್ಟು ಹೇಳ್ತಾ ಇದ್ದೀರಾ?
ಇದು ಇವ್ರದ್ದು ಒಂದು.
ಏನು ಹೇಳ್ತಾ ಇದ್ದೀರಾ ರೇಟ್ ಇದು?
ಒಂದೂವರೆ ಅಣ್ಣ.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ಐವತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಕಡೆಗ್ಲು ಎರಡನೇ ಸುಲು.
ಕಡೆಗಳು ಎರಡನೇ ಸುಲು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ನಲ್ವತ್ತು ಸಾವಿರ ಫೈನಲ್ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟು ಬರುತ್ತೆ ಅಣ್ಣ ಹಾಲು?
ಅಣ್ಣ ಹಾಲು ಇಪ್ಪತ್ತೈದು ಲೀಟ್ರ್ ಮೇಲೆ ಕರಿತೈತೆ. ಕನ್ಪಟೆಲೆ ಇಪ್ಪತ್ತು ಲೀಟ್ರ್ ಕರ್ದೈತೆ, ಇಪ್ಪತ್ತು ಇಪ್ಪತ್ತೊಂದು. ಇವಾಗ ಮೂವತ್ತು ಹತ್ತತ್ರ ರೀಚ್ ಆಗ್ತದೆ.
ಕನ್ಪಡಿನಲ್ಲೇ ಇಪ್ಪತ್ತೈದು ಲೀಟ್ರ್ ಮೇಲೆ ಕರೆದಿದ್ದಂತೆ. ಮೂವತ್ತು ಲೀಟ್ರ್ ಆದರೆ ಎರಡನೇ ಸುಲಿದು, ಮೂವತ್ತು ಲೀಟ್ರ್ ಆದರೆ ಹತ್ತತ್ರ ರೀಚ್ ಆಗುತ್ತೆ ಅಂತ ಕರೀತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಇದು ಎಷ್ಟು?
ಒಂದು ನಲ್ವತ್ತಣ ಅದು.
ಐದು ಲಕ್ಷ ಒಂದು ಲಕ್ಷ ನಲ್ವತ್ತು ಸಾವಿರ. ಇದು ಎಷ್ಟಲ್ಲ ಅಣ್ಣ ಇದು?
ಎರಡಲ್ಲ. ಎರಡಲ್ಲ ಕನ್ಪಡ್ಡೆ.
ಎರಡಲ್ಲು ಕನಪಡ್ಡೆ. ಫೈನಲ್ ರೇಟು
ಕನ್ಪಡೆ ಇಪ್ಪತ್ತು ಲೀಟ್ರ್ ಮೇಲೆ ಕರೀತೈತೆ.
ಇಪ್ಪತ್ತು ಲೀಟ್ರ್ ಮೇಲೆ ಬರುತ್ತೆ ಹಾಲು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು?
ಹಾಂ, ಫೈನಲ್ಲು ಮೂವತ್ತೈದು.
ಫೈನಲ್ ರೇಟು ಮೂವತ್ತು, ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ ನೀವು. ಇನ್ನೇನಾದರೂ ತೋರಿಸ್ತೀನಿ. ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ಲು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ನೀವು ನೋಡಿ, ಹೆಚ್ಚು ತೋರಿಸ್ತೀನಿ, ನೋಡ್ಬೋದು. ತುಂಬ ಹಸುಗಳಾದರೆ ಬಂದಿದ್ದಾವೆ, ನೀವು ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ, ನೋಡ್ತಾ ಹೋಗಿ. ಆದಷ್ಟು ನಿಮಗೆ ಪೂರ್ತಿ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ ಇಲ್ಲೊಂದಿದೆ ನೋಡಿ ಸ್ನೇಹಿತರೆ, ಇಲ್ಲೊಂದು ಕರು ಹಾಕು ಕರು ಹಾಕ್ಬಿಟ್ಟಿದೆ. ಅದು ಕೇಳೋಣ ಬನ್ನಿ, ಎಲ್ಲಿ ಏನು ರೇಟ್ ಹೇಳ್ತಾರೆ ಅಂತ. ನಿಮಗೆ ಇಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಎಲ್ಲ ಹತ್ತು ದಿನ ಹದಿನೈದು ದಿನದೊಳಗಡೆ ಕರು ಹಾಕುವಂಥದ್ದೇ. ಒಂದು ಸೈಡ್ ಇದೆ ಹಸುಗಳು, ಒಂದು ಸೈಡ್ ಒಂದು ಸೈಡ್ ಎಲ್ಲ ಇಟ್ಕೊಂಡು ಮಾರ್ತಾ ಇದ್ದಾರೆ ಹೊಡ್ಕೊಂಬಂದು. ಅದನ್ನು ನಿಮಗೆ ತೋರಿಸ್ತೀನಿ. ಒಳ್ಳೆ ಕರು ಆದರೆ ಹಾಕಿದೆ ಅಣ್ಣ. ಕರು ಏನು ಕರು ಅಣ್ಣ ಇದು? ಯಾವುದು ಇದು? ಓರ್ ಓರ್ ಕರು ಆದ್ರೆ ಹಾಕಿದ್ದಾರೆ ಸ್ನೇಹಿತರೆ, ಹಾಕಿ ಹಾಕಿದೆ ನೋಡಿ. ಇಲ್ಲಿ ಹಸು ಚೆನ್ನಾಗಿದೆ. ಏನು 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 ರೇಟ್ ಹೇಳ್ತಾ ಇದ್ದೀರ ಅಣ್ಣ ಹಸು?
ಯಜಮಾನ್ರಲ್ಲಣ್ಣ.
ಯಜಮಾನ್ರಿಲ್ಲ, ಯಜಮಾನ್ರಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ, ಇಲ್ಲೊಂದು ನೋಡ್ಬೋದು, ಇದು ಒಂದು ಕರು ಹಾಕ್ಬಿಟ್ಟಿದೆ, ಒಂದು ದೊಡ್ಡ ಕರು ಹಾಕಿದೆ. ಅದು ತೋರಿಸ್ತೀನಿ, ರೇಟ್ ಕೇಳ್ತೀನಿ. ಚಿಕ್ಕದಾಗಿದೆ ಆದರೆ ಕರು ಹಾಕಿದೆ. ರೇಟ್ ಏನು ಅಂತ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ. ನೋಡ್ಬೋದು, ನೋಡಿ ಕರು ಹಾಕ್ಬಿಟ್ಟಿದೆ, ಕರು ಓರಿ ಕರು ಹಾಕ್ಬಿಟ್ಟಿದೆ. ಅಪ್ಪ ಎಷ್ಟು ಏನು ಹೇಳ್ತಾ ಇದ್ರಪ್ಪ ರೇಟ್ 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 ಇದು?
ಎಂಬತ್ತೈದು.
ಎಂಬತ್ತೈದು ಸಾವಿರ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀಯ?
ಎಪ್ಪತ್ತೈದು ಅದು.
ಎಪ್ಪತ್ತೈದು ಸಾವಿರ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟಲ್ಲ?
ಆರದು.
ಆರಲ್ಲೂ ಫೈನಲ್ ಎಪ್ಪತ್ತೈದು ಸಾವಿರ ಆದರೆ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟೆಷ್ಟು ಬರುತ್ತಪ್ಪ ಹಾಲು?
ಹತ್ತು ಲೀಟ್ರ್.
ಹ್ಞೂ ಒಂದು ಒಂದು ಟೈಮ್ಗೆ ಹತ್ತು ಹತ್ತು ಲೀಟ್ರು, ದಿನಕ್ಕೆ ಇಪ್ಪತ್ತು ಲೀಟ್ರ್ ಹಾಲಾದರೆ ಇದೆ. ನೋಡಿ ಸ್ನೇಹಿತರೆ, ಇದು ಕರು ಹಾಕ್ಬಿಟ್ಟಿದೆ ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ. ಅಣ್ಣವ್ರು ಯಾವ ಊರಣ್ಣ? ಯಾವ ಊರಿಂದ ಬಂದಿದ್ದೀರಾ? ಯಾವ ಊರಣ್ಣ?
రామచంద్ర.
ರಾಮಚಂದ್ರ, ಆಂಧ್ರ. ಆಂಧ್ರದಿಂದ ಬಂದಿದ್ದಾರೆ. ಬನ್ನಿ, ರೇಟು ಇಲ್ಲೊಂದು ಕೆಚ್ಚಲೆಲ್ಲ ತೋರಿಸ್ತೀನಿ ಏನು ರೇಟ್ ಅಂತ, ಆಮೇಲೆ ರೇಟ್ ಕೇಳ್ತೀನಿ. ನೋಡ್ಬೋದು, ಚೆನ್ನಾಗಿದೆ. ಏಮನ చెప్ತಾರೆ ರೇಟ್ ಇದೆ?
ఒకటి ముప్పై చెప్పు.
ಒಂದು ಲಕ್ಷ ಮೂವತ್ತು ಸ ಮೂವತ್ತು ಸಾವಿರ ಅದೇ. ಪಂಡ್ಲು
ನ್ಯಾಗಡ ನ್ಯಾಗಡ
ಹ್ಞೂ ನಾಲ್ಕ
న్యాగడ అంటుండ.
ఆరు బళ్ళు దుడ్డు.
ಆರು ಆರಲ್ಲು ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಫೈನಲ್ ಏನು ಏನು ರೇಟ್ ಇస్తాರಣ್ಣ? ಫೈನಲ್ ಏನು ರೇಟ್ಗೆ ಇస్తారు?
ఏమో మీరు అడగాలి కదా, మేము చెప్పేది చెప్తాము.
కాదు కాదులే, వాళ్ళు ఈ ఛానల్ వాళ్ళకి. ఒకటి పది ఫైనల్.
ఒకటి ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಸ್ನೇಹಿತರು ಹೇಳ್ತಾ ಇದ್ದಾರೆ, ನೋಡ್ಬೋದು.
పది. ముందరికి.
ಅಣ್ಣ, ಇದೇನು ರೇಟ್ ಅಣ್ಣ?
తొంభై ఐదు.
ನೋಡಿ, ತೊಂಬತ್ತೈದು ಸಾವಿರ ಸ್ನೇಹಿತರೆ. ಎನ್ ಪಂಡ್ಲು ಇದೆ? ಎನ್ ಪಂಡ್ಲೆ ಆರಲ್ಲೂ ತೊಂಬತ್ತೈದು ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ, ನೋಡ್ಬೋದು.
ఆరు బళ్ళు.
ಹೆಚ್ಚು ತೋರಿಸ್ತೀನಿ ಅಣ್ಣ. ಫೈನಲ್ ರೇಟ್ ಇದೆ? Final rate
Eighty two.
ಎಂಬತ್ತೆರಡು ಸಾವಿರ ಆದರೆ ಫೈನಲ್ ರೇಟ್ ಕೊಡ್ತಾರೆ ಅಂತ ಹೇಳಿ ಕೊಡ್ತೀನಿ ಅಂತ ಹೇಳ್ತಾರೆ. ಏನು ಪಂಡ್ಲಣ್ಣ ಇದೆ? ಪಂಡ್ಲು ಇದು ಆರಲ್ಲು ಎಂಬತ್ತೆರಡು ಸಾವಿರ ಫೈನಲ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ఆరు బళ్ళు.
ನೋಡ್ಬೋದು ಸ್ನೇಹಿತರೆ ನೀವು, ಹಲವಾರು ಹಸುಗಳು ತುಂಬ ಬಂದಿದ್ದಾವೆ, ನೋಡ್ಬೋದು. ಎಲ್ಲ ಆದಷ್ಟು ಕವರ್ ಮಾಡಿ ತೋರ್ಸೋಂಥ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.